ನಮಸ್ಕಾರ ರೈತ ಬಂಧುವರೇ, ಸಸ್ಯದಲ್ಲಿ ಕಂಡು ಬರ್ತಕ್ಕಂಥ ಕೆಲವೊಂದು ಲಕ್ಷಣಗಳು ಕೇವಲ ರೋಗ ಹಾಗೂ ಕೀಟಗಳಿಂದ ಮಾತ್ರವಲ್ಲದೆ ನಾವು ಅನಮಿಯತವಾಗಿ ಅಥವಾ ಹೆಚ್ಚಾಗಿ ಅಥವಾ ನಮಗೆ ತಿಳಿಯದೆ ನಾವು ಬಳಸಿರ್ತಕ್ಕಂಥ ಕೆಮಿಕಲ್ಗಳಿಂದನೂ ಕೂಡ ನಮ್ಮ ಬೆಳೆ ಹಾನಿಯಾಗಿರ್ತದೆ. ನೀವು ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ಯಾವುದೋ ಒಂದು ಸ್ಟಿಕ್ಕರ್ ಅನ್ನ ಕೆಮಿಕಲ್ ಜೊತೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿರ್ತೀರಾ. ಈ ಒಂದು ಸಂದರ್ಭದಲ್ಲಿ ಅದೇನಾಗಿರುತ್ತೆ, ನೀವು ಸ್ಟಿಕ್ಕರ್ ಅನ್ನ ಬಳಸಬೇಕಾದ್ರೆ ಆ ನಾರ್ಮಲ್ ಡೋಸೇಜ್ಗಿನ ಹೆಚ್ಚಾಗಿ ಬಳಸಿರ್ತೀರಾ. ಈ ಒಂದು ಸ್ಟಿಕ್ಕರ್ ಆ ಒಂದು ಎಲೆಯ ಮೇಲೆ ಕುತ್ಕೊಂಡ್ಬಿಟ್ಟು ಆ ಎಲೆಯ ಮೇಲೆ ಅದು ಜಾಸ್ತಿ ಅಬ್ಸರ್ವ್ ಆಗಂಗೆ ಅದು ಮಾಡುತ್ತೆ. ಈ ರೀತಿ ಜಾಸ್ತಿಯಾಗಿ ಅಬ್ಸರ್ವ್ ಆದಂತಹ ಆ ಭಾಗದಲ್ಲಿ ಈ ಒಂದು ಆ ಅಂಗಾಂಶಗಳು ಅಲ್ಲಿ ಸುಡುವುದಕ್ಕೆ ಶುರು ಆಗುತ್ತೆ. ಅದೇ ರೀತಿ ನೀವು ಒಂದೇ ಕೆಮಿಕಲ್ ಅನ್ನ ಪದೇ ಪದೇ ಬಳಸಿರೋದ್ರಿಂದ ಅಲ್ಲಿ ಅದರದ ಟಾಕ್ಸಿಸಿಟಿ ಜಾಸ್ತಿ ಆಗ್ಬಿಟ್ಟು ಆ ಒಂದು ಎಲೆಯ ಸುಡುವಂತಹ ಪ್ರಮಾಣ ಅಲ್ಲಿ ಜಾಸ್ತಿ ಆಗಿರುತ್ತೆ. ಇನ್ನೊಂದು ಏನಾಗಿರುತ್ತೆ, ನೀವು ಔಷಧಿಗಳನ್ನ ಮಿಕ್ಸ್ ಮಾಡುವಂತ ಸಂದರ್ಭದಲ್ಲಿ ನೀವು ಬಳಸಿರ್ತಕ್ಕಂತ ಆ ಒಂದು ಕೆಮಿಕಲ್ ಅಲ್ಲಿ ಒಡೆದೋಗಿರುತ್ತೆ, ಅಥವಾ ಹಿಂದಿನ ದಿನ ಅದನ್ನ ಮಿಕ್ಸ್ ಮಾಡಿರ್ತೀರಾ, ಮರುದಿನ ಅದನ್ನ ಸ್ಪ್ರೇ ಮಾಡಕ್ ಹೋಗಿರ್ತೀರಾ. ಇಲ್ಲಿ ಕೆಮಿಕಲ್ ರಿಯಾಕ್ಷನ್ ಆಗುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಈ ಒಂದು ಕೆಮಿಕಲ್ ಅನ್ನ ನೀವು ಸಸ್ಯಗಳಿಗೆ ಸ್ಪ್ರೇ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಸಸ್ಯಗಳು ಸುಡುವಂತಹ ಚಾನ್ಸಸ್ ಇರುತ್ತೆ. ಅದೇ ರೀತಿ ಇನ್ನೊಂದೇನಾಗಿರುತ್ತೆ ಅಂತಂದ್ರೆ, ಗಿಡಗಳಿಗೆ ನೀವು ಸುಮಾರು ದಿನದಿಂದ ನೀರು ಕೊಟ್ಟಿರೋದಿಲ್ಲ, ಅದು ಡ್ರಾಟ್ ಸ್ಟ್ರೆಸ್ಗೆ ಹೋಗಿರುತ್ತೆ. ಅದೇ ರೀತಿ ಅಲ್ಲಿ ತುಂಬಾ ಬಿಸಿಲಿರುತ್ತೆ ಅಥವಾ ಅಲ್ಲಿ ರೋಗ ಕೀಟದ ಬಾಧೆ ಇರುತ್ತೆ. ಈ ಒಂದು ಸಮಯದಲ್ಲಿ ನ್ಯೂಟ್ರಿಯೆಂಟ್ ಅನ್ನ ಸ್ಪ್ರೇ ಮಾಡಿರ್ತೀರ, ಕೆಲವೊಂದು ಫರ್ಟಿಲೈಸರ್ ಮ್ಯಾನೇಜ್ಮೆಂಟ್ ಅನ್ನ ನೀವು ಮಾಡಿರೋದಿಲ್ಲ, ಪೋಷಕಾಂಶಗಳನ್ನ ಗಿಡಗಳಿಗೆ ಸರಿಯಾಗಿ ಕೊಟ್ಟಿರೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ನೀವೇನಾದ್ರೂ ಸ್ಪ್ರೇ ಮಾಡಿದ್ರಿ ಅಂದ್ರೆ ಅಲ್ಲಿ ಸುಡುವಂತಹ ಚಾನ್ಸಸ್ ಇರುತ್ತೆ. ಇನ್ನೊಂದೇನಾಗಿರುತ್ತೆ ಅಂತಂದ್ರೆ ನೆನಪಿಡಿ, ಯಾವ ಒಂದು ಕೆಮಿಕಲ್ಸು, ಸೋಪ್ಸು ಹಾಗೆ ಸಲ್ಫರು ಯುಕ್ತ ಈ ಒಂದು ಕೆಮಿಕಲ್ಗಳನ್ನ ನಾವು ಬೇಸಿಗೆ ಸಮಯದಲ್ಲಿ ಸಿಂಪರಣೆ ಮಾಡಿದ್ರೆ ಅಲ್ಲಿ ಸ್ಕಾರ್ಚಿಂಗ್ ಆಗುತ್ತೆ. ಅದೇ ರೀತಿ ಕಾಪರ್ ಯುಕ್ತ ಕೆಮಿಕಲ್ಗಳನ್ನ ಈ ಒಂದು ಶೀತ ವಾತಾವರಣದಲ್ಲಿ ಅಥವಾ ಚಳಿ ವಾತಾವರಣದಲ್ಲಿ ನಾವು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಅಥವಾ ಡ್ರೆಂಚಿಂಗ್ ಮಾಡೋದ್ರಿಂದ ಅಲ್ಲಿ ಸುಡುವಂತಹ ಚಾನ್ಸಸ್ ಇರುತ್ತೆ. ಈ ಒಂದು ಹಾನಿಯಲ್ಲಿ ಕೆಮಿಕಲ್ಗಳಿಂದ ಕಳೆನಾಶಕದ ಒಂದು ಹಾನಿಯೇ ಯಥೇಚ್ಛವಾಗಿರ್ತದೆ. ಯಾಕಂತಂದ್ರೆ ನೀವು ಬೆಳೆಗಳಿಗೆ ಕಳೆನಾಶಕವನ್ನ ಸಿಂಪರಣೆ ಮಾಡಿರ್ತೀರಾ, ಈ ಒಂದು ಕ್ಯಾನ್ ಅನ್ನ ತೊಳೆಯದೆ ನೀವು ಪುನಃ ಇದೇ ಕ್ಯಾನ್ ಅನ್ನ ಔಷಧಿಯ ಸಿಂಪರಣೆಗಾಗಿ ಇದೇ ಕ್ಯಾನ್ ಅನ್ನ ಉಪಯೋಗಿಸ್ತೀರಾ. ಇನ್ನೊಂದೇನಾಗಿರುತ್ತೆ ಅಂತಂದ್ರೆ, ನೀವು ಕಳೆನಾಶಕವನ್ನ ಸಿಂಪರಣೆ ಮಾಡಿರ್ತೀರಾ, ಈ ಒಂದು ನೀರು ನಿಮ್ಮ ಒಂದು ಗದ್ದೆಯಿಂದ ಅಥವಾ ಒಂದು ಹೊಲದಿಂದ ಇನ್ನೊಂದು ಹೊಲದಕ್ಕೆ ಅದು ನೀರಿನ ಮುಖಾಂತರ ಆ ಕೆಮಿಕಲ್ಲು ಆ ಒಂದು ಆರೋಗ್ಯಕರ ಸಸ್ಯಕ್ಕೆ ಅದು ಹೋಗಿರ್ಬೋದು. ಅಥವಾ ನೀವು ಸಿಂಪರಣೆ ಮಾಡುವಂತಹ ಸಂದರ್ಭದಲ್ಲಿ ಅದು ಗಾಳಿಯ ಮುಖಾಂತರ ನೀವು ಸ್ಪ್ರೇ ಮಾಡುವಂತಹ ಸಂದರ್ಭದಲ್ಲಿ ಗಾಳಿ ಯಥೇಚ್ಛವಾಗ್ಬಿಟ್ಟು ಆ ಗಾಳಿ ಅದಕ್ಕೆ ಸಿಡಿದಿರ್ಬೋದು. ಈ ರೀತಿಯಾದಂತಹ ಡ್ಯಾಮೇಜ್ಗಳು ಕಳೆನಾಶಕದಿಂದ ಅಲ್ಲಿ ಕಂಡುಬರ್ತದೆ. ಸೊ ಈ ಒಂದು ಸುಟ್ಟಿರ್ತಕ್ಕಂಥ ಗಾಯಗಳು ನಮಗೆ ನೋಡೋದಾದ್ರೆ ಸೀದಾ ಒಂದು ರೋಗ ಯಾವ ರೀತಿಯಾಗಿರುತ್ತೆ ಆ ಒಂದು ಲಕ್ಷಣಗಳನ್ನೇ ಇವು ಕೊಡುತ್ತೆ. ಈ ಒಂದು ತಪ್ಪು ನಿಮ್ ಕಡೆಯಿಂದ ಆಗಿರ್ಬೋದು, ಇಲ್ಲ ಅಂಗಡಿಯವರಿಂದ ಆಗಿರ್ಬೋದು, ಯಾವುದೇ ಕನ್ಸಲ್ಟೆಂಟ್ ಇಂದ ಆಗಿರ್ಬೋದು, ತಪ್ಪು ಸಹಜವಾಗಿರ್ತದೆ. ಈ ಒಂದು ತಪ್ಪುಗಳನ್ನ ನಾವು ರಿಪೀಟ್ ಮಾಡದೆ ಈ ಒಂದು ತಪ್ಪು ನಿಮ್ಮಲ್ಲಿ ಆಗಿದ್ರೆ ಯಾವ ರೀತಿಯಾಗಿ ಇದನ್ನ ರಿಕವರಿ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ಒಂದು ಹಾನಿಯಾದ ಗಿಡಗಳ ಲಕ್ಷಣಗಳು ಯಾವ ರೀತಿಯಾಗಿರುತ್ತೆ ಅಂತ ನೋಡೋದಾದ್ರೆ, ಎಲೆ ಸುಟ್ಟಿರುತ್ತೆ, ಎಲೆಗಳ ಮೇಲೆ ಚುಕ್ಕಿ ಇರುತ್ತೆ, ಎಲೆಗಳ ಮೇಲೆ ತನ್ ಬಂದಿರೋ ರೀತಿ ಆಕೃತಿಗಳಲ್ಲಿ ಕಂಡುಬರ್ತವೆ, ಎಲೆಯ ತುದಿಯಿಂದ ಒಣಗೋದು, ಎಲೆ ಹಳದಿಯಾಗೋದು, ಎಲೆ ಮುಟ್ರಾಗೋದು, ಎಲೆ ಒಂಥರ ತಿರುಚಿದಂಗಾಗ್ಬೋದು, ಎಲೆ ತುದಿಯಿಂದ ಒಣಗೋದಾಗ್ಬೋದು, ಇನ್ನೊಂದು ಗಿಡ ಒಂಥರ ಒಣಗ್ದಂಗಾಗಿರ್ಬೋದು, ಎಲೆ ಮೇಲ್ಗಡೆ ಮುಟ್ರಾಗಿ ರೀತಿಯಾಗಿ ಕಂಡುಬರ್ಬೋದು, ಬೇರಿನ ಡ್ಯಾಮೇಜ್ ಆಗ್ಬಿಟ್ಟು ಗಿಡಗಳು ಬೆಳೆದೇ ಇರ್ಬೋದು, ಕೆಲವೊಂದು ಸಸ್ಯಗಳು ಹೂಗಳನ್ನ ಹಣ್ಣುಗಳನ್ನ ಬಿಡದೆ ಅದು ಡಾರ್ಮೆಂಟ್ ಸ್ಟೇಜ್ಗೆ ಹೋಗೋದಿರ್ಬೋದು, ಕೆಲವೊಂದು ಸಸ್ಯಗಳು ಎಲೆಯನ್ನ ಉದುರಿಸಬಹುದು, ಅದು ಏಜ್ ಆಗಿ ಉದುರಿಸೋ ಎಲೆನೇ ಬೇರೆ, ನೀವು ಸ್ಪ್ರೇ ಮಾಡಿದ ತಕ್ಷಣ ಉದುರಿಸದೆ ಎಲೆನೇ ಬೇರೆ, ಕಾಂಡದ ಮೇಲೆ ಒಂದು ಸುಡುಗಾಯ ನಿಮಗೆ ಕಂಡುಬರುವುದು, ಇವೆಲ್ಲ ಕಳೆನಾಶಕದ ಸಿಂಪರಣೆಯ ಒಂದು ಲಕ್ಷಣಗಳಾಗಿರ್ತವೆ. ಇದರ ನಿಯಂತ್ರಣಕ್ಕೆ ಬರೋದಾದ್ರೆ ನಿಮಗೆ ಈ ಒಂದು ಲಕ್ಷಣಗಳು ನಿಮ್ಮ ಹೊಲದಲ್ಲಿ ಕಂಡ ತಕ್ಷಣ ನೀವು ಮೊದಲನೇದಾಗಿ ಒಂದು ಕ್ಯಾನಲ್ಲಿ ಶುದ್ಧವಾದ ನೀರನ್ನ ತಗೊಂಡ್ಬಿಟ್ಟು ನಿಮ್ಮ ಹೊಲಗಳಿಗೆ ಸ್ಪ್ರೇ ಮಾಡಬೇಕಾಗ್ತದೆ. ಈ ರೀತಿಯಾಗಿ ಸ್ಪ್ರೇ ಮಾಡೋದ್ರಿಂದ ಎಲೆಗಳ ಮೇಲೆ, ಕಾಂಡದ ಮೇಲೆ ಇರ್ತಕ್ಕಂಥ ಈ ಒಂದು ಕೆಮಿಕಲ್ಲು ವಾಶ್ ಔಟ್ ಆಗಿ ಅಲ್ಲಿ ಹೋಗುತ್ತೆ. ತದನಂತರ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಆ ಒಂದು ಬೆಳೆಯಲ್ಲಿ ಎಲ್ಲಾದ್ರೂ ಒಂದು ನ್ಯೂಟ್ರಿಯೆಂಟ್ಸ್ ಏನಾದ್ರೂ ಕಡಿಮೆ ಇದೆನಾ ಅಂತ ನೋಡ್ಬಿಟ್ಟು ನ್ಯೂಟ್ರಿಯೆಂಟ್ ಅನ್ನ ಮ್ಯಾನೇಜ್ಮೆಂಟ್ ಮಾಡಿ. ಗೊಬ್ಬರನ ಕೊಡ್ತೀರಂದ್ರೆ ಗೊಬ್ಬರ ಕೊಡಿ, ನ್ಯೂಟ್ರಿಯೆಂಟ್ ಅನ್ನ ಬಡ್ಡಿಗೆ ಹಾಕ್ತೀರಂದ್ರೆ ಬಡ್ಡಿಗೆ ಹಾಕ್ಬಿಟ್ಟು ಅಲ್ಲಿ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಅನ್ನ ಮಾಡ್ಬೇಕಾಗ್ತದೆ. ಅಲ್ಲೇನಾದ್ರೂ ಹುಳುಗಳ ವಿಕೋಪ ಇದೆನಾ, ರೋಗ ಏನಾದ್ರೂ ಅಲ್ಲಿ ಇದೆನಾ ಅಂತ ನೋಡ್ಬಿಟ್ಟು ರೋಗದ ನಿಯಂತ್ರಣ ಹಾಗೂ ಕೀಟದ ನಿಯಂತ್ರಣ ಅಲ್ಲಿ ನೀವು ಮಾಡ್ಬೇಕಾಗ್ತದೆ. ನೀವು ಈ ಒಂದು ತುರ್ತು ಯೋಜನೆಗಾಗಿ ಅಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ಒಂದು 100 ಗ್ರಾಮು ಗ್ಲೂಕೋಸ್ ಅನ್ನ ತಗೊಳ್ಬೇಕಾಗ್ತದೆ. 100 ಗ್ರಾಮು ಗ್ಲೂಕೋಸ್ ಅನ್ನ ತಗೊಂಡ್ಬಿಟ್ಟು ಕ್ಯಾನಿಗೆ ಒಂದೊಂದು ಎಳ್ನೀರನ್ನ ಹಾಕೊಂಡ್ಬಿಟ್ಟು ಗಿಡಗಳಿಗೆ ಸ್ಪ್ರೇ ಮಾಡಿ. ಇದು ಏನಾಗುತ್ತೆ ಅಂತಂದ್ರೆ, ಇಮಿಡಿಯೇಟ್ ಆಗಿ ಇದು ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೆ ಅಲ್ಲಿ ಒಂದು ಎನರ್ಜಿ ಸಿಕ್ಕಂಗಾಗುತ್ತೆ. ಈ ಒಂದು ಸ್ಟ್ರೆಸ್ಸಿಗೆ ಒಳಪಟ್ಟಂತಹ ಗಿಡಗಳು ಆಂಟಿ ಸ್ಟ್ರೆಸ್ ಆಗಿ ಅಲ್ಲಿ ಗಿಡಗಳು ರಿಕವರಿ ಆಗುತ್ತೆ. ನೀವು ಇಲ್ಲಿ ನೆನಪಿಡಬೇಕಾದಂತಹ ಮುಖ್ಯ ವಿಷಯ ಏನಂತಂದ್ರೆ, ಅಲ್ಲಿ ಏನಾದ್ರೂ ಆ ಎಲೆ ಸುಟ್ಟಿರುತ್ತೆ ಅಂತಂದ್ರೆ ಸುಟ್ಟಿರ್ತಕ್ಕಂಥ ಎಲೆಗಳು ನಮಗೆ ರಿಕವರಿ ಆಗೋದಿಲ್ಲ. ನೀವು 3-4 ದಿನ ಬಿಟ್ಟು ಅದರಲ್ಲಿ ಬರ್ತಕ್ಕಂಥ ಚಿಗುರನ್ನ ನೀವು ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ಅಲ್ಲಿ ಏನಾದ್ರೂ ಚಿಗುರು ಹೆಲ್ತಿಯಾಗಿ ಬಂದಿದೆ ಅಂತಂದ್ರೆ ಈ ಒಂದು ಡ್ಯಾಮೇಜ್ ಇಂದ ಅದು ರಿಕವರಿ ಆಗಿ ಬಂದಿದೆ ಅಂತ ಹೇಳಿ ಅಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇನ್ನೊಂದು ಏನ್ ಮಾಡ್ಬೋದು ಅಂತಂದ್ರೆ, ಸುಣ್ಣವನ್ನ ಅದರಲ್ಲಿ ಗಡಿಗೆಲ್ ಹಾಕ್ಬೇಕು. ಎಂತ ಅಂತಂದ್ರೆ ಕಲ್ ಸುಣ್ಣ ತಗೊಂಡ್ಬೇಕು, ಗಡಿಗೆಲ್ ಹಾಕೊಂಡ್ಬಿಟ್ಟು ಅದನ್ನ ಕುದಿ ಬರೋತನ ಇದನ್ನ ಮಾಡ್ಬೇಕು. ಅದನ್ನ ಕುದಿ ಬಂದಾದಂತಹ ಈ ಒಂದು ಸುಣ್ಣದ ಮೇಲ್ಗಡೆ ತೇಲ್ತಕ್ಕಂತ ನೀರನ್ನ ನೀವು ಅರ್ಧ ಲೀಟರ್ನ ತಗೊಳ್ಬೇಕಾಗ್ತದೆ. ಈ ಒಂದು ಅರ್ಧ ಲೀಟರ್ ನೀರನ್ನ ತಗೊಂಡ್ಬಿಟ್ಟು ನೀವು ಇದಕ್ಕೆ 100 ಗ್ರಾಂ ಗ್ಲೂಕೋಸ್ ಪುಡಿಯನ್ನ ತಗೊಂಡ್ಬಿಟ್ಟು ಆ ಒಂದು ಹಾನಿಯಾದಂತಹ ಸಸ್ಯದಕ್ಕೆ ನೀವು ಎಲ್ಲ ಇದನ್ನ ಸ್ಪ್ರೇ ಮಾಡ್ಬೇಕಾಗ್ತದೆ. ಈ ಒಂದು ಅರ್ಧ ಲೀಟರ್ ನೀರು ಪ್ಲಸ್ 100 ಗ್ರಾಂ ಗ್ಲೂಕೋಸ್ ಅನ್ನ ಸ್ಪ್ರೇ ಮಾಡೋದ್ರಿಂದ ಇದು ಕೂಡ ಸ್ಟ್ರೆಸ್ ರಿಲೀವರ್ ಆಗಿ ಕೆಲಸ ಮಾಡ್ತದೆ.
ತದನಂತರ ನೀವೇನ್ ಮಾಡ್ಬೇಕಂತಂದ್ರೆ 3-4 ಒಂದು 4-5 ದಿನ ಬಿಟ್ಬಿಟ್ಟು ನೀವು ಎಲ್ಲಾ ಬೆಳೆಗಳಿಗೆ ಕಡ್ಡಾಯವಾಗಿ ಸೀವೀಡ್ ಅನ್ನ ಕೊಡಿ. ಸೀವೀಡ್ ಅಲ್ಲಿ ಏನಿರುತ್ತೆ ಅಂತಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಹಾರ್ಮೋನ್ಸ್ ಇರುತ್ತೆ. ಅದು ಗಿಡಗಳಿಗೆ ತಕ್ಷಣ ಬೇಕಾದಂತಹ ನ್ಯೂಟ್ರಿಯೆಂಟ್ ಪೋಷಕಾಂಶಗಳನ್ನ ಕೊಟ್ಬಿಟ್ಟು ಅದು ಆಂಟಿ ಸ್ಟ್ರೆಸ್ ಆಗಿ ಕೆಲಸ ಮಾಡುತ್ತೆ. ಅದೇ ರೀತಿ ಅಲ್ಲಿ ಅಮೈನೋ ಆಸಿಡ್ ಅನ್ನ ಕೊಡಿ, ಅಥವಾ ಹ್ಯೂಮಿಕ್ ಆಸಿಡ್ ಅನ್ನ ಕೊಡಿ, ಅಥವಾ ಫುಲ್ವಿಕ್ ಆಸಿಡ್ ಅನ್ನ ಕೊಡಿ. ಇವುಗಳ ಆಂಟಿ ಸ್ಟ್ರೆಸ್ ಆಗಿರೋದ್ರಿಂದ ಗಿಡಗಳು ಚೇತರಿಸ್ಕೊಳ್ಳೋದಕ್ಕೆ ಇವು ಸಹಾಯವನ್ನ ಮಾಡ್ತದೆ. ನೀವು ಹಾನಿಯಾಗಿರ್ತಕ್ಕಂಥ ಸಸ್ಯದ ಬುಡದಲ್ಲಿ ನೀವೇನ್ ಮಾಡ್ಬೇಕಂತಂದ್ರೆ ಚಾರ್ಕೋಲ್ ಎಲ್ಲಾದ್ರೂ ಇಡ್ಲಿ ಪುಡಿ ಏನಾದ್ರೂ ಸಿಕ್ತು ಅಂತಂದ್ರೆ ಇವುಗಳನ್ನ ಇಡ್ಲಿ ಪುಡಿನ ಮರಳಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಎಲ್ಲಾ ಬಡ್ಡಿಲೂ ಹಾಕೊಂತ ಬನ್ನಿ. ಈ ಚಾರ್ಕೋಲ್ ಏನ್ ಮಾಡುತ್ತೆ, ಅಲ್ಲಿ ಹಾನಿ ಇರ್ತಕ್ಕಂಥ ಕೆಮಿಕಲ್ಗಳನ್ನ ಈ ಚಾರ್ಕೋಲ್ ಅಲ್ಲಿ ಅಬ್ಸರ್ವ್ ಮಾಡುತ್ತೆ. ಈ ಒಂದು ಟಾಕ್ಸಿಕ್ ಕೆಮಿಕಲ್ನ ಇದು ಅಬ್ಸರ್ವ್ ಮಾಡೋದ್ರಿಂದ ಅಲ್ಲಿ ರಿಲೀವ್ ಆಗಿ ಕೆಲಸ ಮಾಡುತ್ತೆ. ಇನ್ನೊಂದು, ಈ ಒಂದು ಬುಡಕ್ಕೆ ನೀವು ಯಾವ್ದಾದ್ರು ಒಂದು ಮಲ್ಚಿಂಗ್ ಅನ್ನ ಮಾಡೋದ್ರಿಂದ, ಬುಡ ಮುಚ್ಚೋದ್ರಿಂದ ಅದು ಚೇತರಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇನ್ನೊಂದೇನಂತಂದ್ರೆ, ಇದು ನಿಮ್ಮ ಭೂಮಿ ಏನಾದ್ರೂ ಕಪ್ಪು ಭೂಮಿ ಆಗಿರುತ್ತೆ ಅಂತಂದ್ರೆ ಅಲ್ಲಿ ನೀವು ಜಿಪ್ಸಮ್ ಅನ್ನ ಬಳಸ್ಬಿಟ್ಟು ಬೇರು ಉಸಿರಾಡುವ ಹಾಗೆ ನೀವು ಅಲ್ಲಿ ನೋಡ್ಕೊಳ್ಬೇಕಾಗ್ತದೆ.
ದಾವಣಗೆರೆಯ ರೈತರೊಬ್ಬರು ಅಂಗಡಿಯಿಂದ ಹುಳಗಳನ್ನು ನಿಯಂತ್ರಣ ಮಾಡಲು ಔಷಧಿಯನ್ನು ಖರೀದಿಸಿದಂತಹ ಸಂದರ್ಭದಲ್ಲಿ ಈ ಒಂದು ಔಷಧಿ ಅಲ್ಲಿ ಓವರ್ಡೋಸ್ ಆಗಿತ್ತು. ಇದರಿಂದ ಈ ರೀತಿಯಾಗಿ ಗಿಡಗಳು ಕಂಡುಬಂದವು. ಇವರು ಇದಕ್ಕೆ ಗ್ಲೂಕೋಸು ಮತ್ತು ಎಳ್ನೀರನ್ನು ಸ್ಪ್ರೇ ಮಾಡಿದ 2 ದಿವಸದ ನಂತರದಲ್ಲಿ ಈ ಒಂದು ಸಸಿಗಳು ಅಲ್ಲಿ ರಿಕವರಿ ಆಗಿಬಿಟ್ಟು ಮತ್ತೆ ಪುನಶ್ಚೇತನವಾಗಿ ಅಲ್ಲಿ ಕಂಡು ಬರ್ತವೆ. ಇವು ರಿಕವರಿ ಆದಂತಹ ಆ ಒಂದು ಪ್ಲಾಟ್ನ ಆ ಸಸ್ಯಗಳಾಗಿರ್ತವೆ. ಸೊ ನಿಮಗೇನಾದರೂ ಈ ರೀತಿಯಾಗಿದ್ದರೆ ನೀವು ಗ್ಲೂಕೋಸ್ ಹಾಗೂ ಎಳ್ನೀರನ್ನು ಅಲ್ಲಿ ಸ್ಪ್ರೇ ಮಾಡ್ಬೋದಾಗಿದೆ.
ಈ ನಾನು ಮಾಡ್ತಕ್ಕಂಥ ಈ ಒಂದು ವಿಡಿಯೋಸ್ಗಳು ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಇವುಗಳನ್ನ ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಹಾಗೂ ಫೇಸ್ಬುಕ್ ಗ್ರೂಪ್ಗಳಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇವುಗಳನ್ನ ಶೇರ್ ಮಾಡಿ. ಇವುಗಳನ್ನ ಶೇರ್ ಮಾಡೋದ್ರಿಂದ ಹೆಚ್ಚು ಹೆಚ್ಚು ವ್ಯೂಸ್ ಬರೋದ್ರಿಂದ ಇದು ನನಗೆ ಸಪೋರ್ಟ್ ಆಗಿ ಕೆಲಸ ಮಾಡುತ್ತೆ. ಈ ರೀತಿಯಾಗಿ ಸಿಗೋದ್ರಿಂದ ನಾನು ಹೆಚ್ಚಿನ ವಿಡಿಯೋಸ್ಗಳನ್ನ ನಿಮಗೆ ಕೊಡ್ಬೋದಾಗಿದೆ. ಅದೇ ರೀತಿ ಈ ಒಂದು ವಿಡಿಯೋಸ್ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇತ್ತಂದ್ರೆ ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.